ಇಂದು ಚಿಕ್ಕನಹಳ್ಳಿಯ ಗ್ರಾಮದಲ್ಲಿ ಪ್ರಾಣ ಹೋದರೂ ಮಾನ ಬಿಡಲಾರೆ ಎಂಬ ಅರ್ಥಪೂರ್ಣವಾದಂಥ ನಾಟಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಸುರಪುರ ತಾಲೂಕಿನ ನಾಯಕರು ಆಗಿರ್ತಕ್ಕಂಥ ಶ್ರೀ ಬಲ್ಭೀಮಣ್ಣ ನಾಯಕ್ ಬೈರ್ಮಿಡಿ ಅವರೇ ಹಾಗೂ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀ ಶರಣಗೌಡಣ್ಣ ವಜ್ರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀ ರಮೇಶಣ್ಣ ಆಲ್ದಾಳ್ ಅವರೇ ಹಾಗೂ ವೆಂಕಟೇಶಣ್ಣ ಬೇಟೆಗಾರವರೇ ಮತ್ತು ಕ್ಷಮೆ ಇರಲಿ, ಆತ್ಮೀಯ ಸೋದರರಾಗಿರ್ತಕ್ಕಂಥ ಶ್ರೀ ಭೀಮರಾಯ ಮೂಲಿಮನಿಯಣ್ಣವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಶ್ರೀ ನರಸಿಂಹಗಿರಿ ಪಂಚಮಗಿರಿ ಅಣ್ಣವರೇ ಹಾಗೂ ವೇದಿಕೆ ಮೇಲೆ ಸಾಕಷ್ಟು ಜನಗಳಿದಾರೆ. ಎಲ್ಲರ ಹೆಸರು ತಗೋಬೇಕು, ಬಟ್ ಸಮಯ ಇಲ್ಲ ಬಟ್ಟಿಗೆ ತಪ್ಪಾಗಿ ಭಾವಿಸಬಾರ್ದು. ಎಲ್ಲ ವೇದಿಕೆ ಮೇಲೆ.